ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.
ಇಂದಿರಾನಗರದಲ್ಲಿ ಮಳೆ ನೀರು ಮನೆಗೆ ನುಗ್ಗಿದ ಹಿನ್ನೆಲೆ ನಿವಾಸಿಗಳ ಆಕ್ರೋಶ, ಗ್ರಾಮ ಪಂಚಾಯಿತಿಗೆ ಎಚ್ಚರಿಕೆ. ಅಫ್ಜಲ್ಪುರ್ ತಾಲೂಕಿನ ದೇವಲಗಾಣಗಾಪುರ ಗ್ರಾಮದ ಇಂದಿರಾನಗರ ಮಡ್ಡಿಯಲ್ಲಿ ಮಳೆ ನೀರು ಮನೆಗಳಿಗೆ ನುಗ್ಗಿ ಬಡ ಕುಟುಂಬಗಳು ಸಂಕಷ್ಟಕ್ಕೀಡಾಗಿರುವ ಘಟನೆ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಸತತ ಮಳೆಯ ಪರಿಣಾಮವಾಗಿ ಮಂಗಳವಾರ ರಾತ್ರಿ ಮನೆಗಳಿಗೆ ನೀರು ನುಗ್ಗಿ ಹಾಸಿಗೆ, ಹೊದಿಗೆ, ದೈನಂದಿನ ಧಾನ್ಯಗಳು ಹಾಳಾಗಿದ್ದು ಜನರು ರಾತ್ರಿವಿಡೀ ಮನೆಯಿಂದ ನೀರು ಹೊರಹಾಕುವ ಕೆಲಸದಲ್ಲೇ ತೊಡಗಿದ್ದರು. ಮನೆಗಳಲ್ಲಿ ಸಣ್ಣ ಮಕ್ಕಳನ್ನ ಬೇರೆಯವರ ಮನೆಗಳಲ್ಲಿ ಮಲಗಿಸಿ ನಾವು ನೀರು ಹೊರಹಾಕುವುದೇ ನಮ್ಮ ಕಾಯಕವಾಗಿ ಬಿಟ್ಟಿತು ಎಂದು ವಾರ್ಡ್ ಐದರ ಮಹಿಳೆಯರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ನಮ್ಮ ಮನೆ ಒಂದ್ ಕೆಟ್ಟು ಒಂದ್ ರೂಪಾಯಿ ದಾಟು ಬ್ಯಾಚ್ ಜಾಗ ಇರಲ್ರಿ. ನಾವ್ ಗುಬ್ಬಿ ತೋರ್ಸ್ಕೊಂಡ್ ಕೂತಂಗ ಕುಂದ್ರದು, ಗುಬ್ಬಿ ತಗೊಂಡ್ ಕುಂದ್ರದು. ಹಾ ಆಯ್ತಮ್ಮ ಮಾಡ್ತೀವಿ, ಆಯ್ತಮ್ಮ ಮಾಡ್ತೀವಿ ಅತ್ತಾರ ಹೋತಾರೆ ಅವ್ರು. ಈ ಬೇರೆ ರಾತ್ರಿ ನಾವು ಹೋಗೋದಾದ್ರಿ ಅಲ್ಲಿಗೆ ಅವ್ರ ಮನೆಗಳಿಗೆ ಮೆಂಬರ್ಗಳಿಗೆ ಹೇಳ್ರಿ ನೋಡೋಣ. ಯಾವಾಗಲೂ ಬಡದ್ರ ಸದ್ಯ ಹೇಳಲಾಗ್ಯಾರ ಅವ್ರು.
ಅವ್ರ ಹಂಗ ಹೇಳ್ತಾರ.
ಮೊದಲ್ ನಮ್ಮ ಮನೆಗಳ ಕ್ಯಾಟ್ ಬೇರೆ ಚುಕ್ಕಳು ಇರ್ತಾವ. ಯಾ ಮಾಡದ್ರಿ ಏನ ಇರೋದಕ್ಕಿಂತ ಮೊದಲು ಏನದ ಏನ ಇಸ ಕೂಡ ಸಾಯ್ತೀವಿ ನಾವು. ನಮ್ಗೆ ಅನುಕೂಲ ಮಾಡ್ಲಿಲ್ಲ, ನಮ್ಗೆ ಏನು ಬೇ ಇದನ್ನ ಇದ್ದಿದ್ದಿಲ್ಲ ಅಂದ್ರ, ನಮ್ಗ್ ದಾದ ಇದ್ದಿದ್ದಿಲ್ಲ ಅಂದ್ರ, ಗೌರ್ಮೆಂಟ್ ನಮ್ಗ ಮಾಡೋದ್ ಇದ್ದಿದ್ದಿಲ್ಲ ಅಂದ್ರ, ನಮ್ದು ಏನು ಫಾಯ್ದಾನ ಇದ್ದಿದ್ದಿಲ್ಲ ಹೊಟ್ಟಿಂದು.
ಅದೇ ನಮಗ್ ಹಂಗೆ ಅದ, ಇಸ ಕೊಡೋದೇ ಅದ ಈಗ.
ನಮ್ದು ಇಸ ಕೊಡಲ್ರಕ್ಕ ನಾವ್ ಸಾಯ್ತೀವಿ, ಅಲ್ಲ ಅಂದ್ರ ನಾವ್ ಕುಡ್ ಸಾಯತ್ತೀವಿ. ಅವ್ರ ಒಟ್ಟು ಮಂದಿ ಮೆಂಬರ್ಗಳ ಮ್ಯಾಲ ಇರ್ಲಿಕ್ಕೆ ಜಾಗನೇ ಇರ್ಲಿಲ್ಲ ಅಂದ್ರ ವಿದ್ಯೆ ಅನ್ನೋದು ನಾವು ನಾ ಸತ್ರ ಎಳ್ಕೊಂಡ ಮಣ್ಣಾಗರ ಒಗಿತಾರ ಕಡಿ. ದಿನ ಈ ನಡಿಗೆ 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 ಒಂದ್ ರೂಪಾಯಿ ಕೊಟ್ಟು ಗೋಳಿ ತರೋದು ನುಂಗದು ಸಮಾಚಾರ ಊರಿ ನಮ್ಗ. ಈಗ ಎಂದ ಮಳಿ ಹತ್ತದ ಅಟ್ಟಿ ನೀರ್ ಬರ್ಲಕತ್ತಾರ ಮನ್ಯಾಗ ದಿನ ದಿನಾಟಿ ನೀರ್ ಬರ್ತಾರ, ದಿನಾಟಿ ನೀರ್ ಚೆಲ್ಲದಂದ್ರ ಮಳೆಗಾಲದಾಗ ಬರೋ ಒಬ್ರು ಹಣಿಕ ಇದೇ ಮಳಿ ಬರೋ ಮಳಿ ಬರೋ ಬಾಗಲ್ ಬಡ್ದೇ ಬಡ್ದಿನ. ಯಾಕ್ರೆ ಹೊಸ ಮಂದಿ ಬಂದಿರಲ್ಲ, ಹೊಸ ಮಂದಿ ಕಾಲ್ ತೆಗಿ ಹೇಳ್ರಿ ಹೇಳ್ತ ಬಾಗಲ್ ಬಡ್ದ್ರು ದುಮ್ಮ ನನಗೆ ನಾವು ಮೈಬು.
ಯಾರ್ರೀ ನಿಮ್ಮ ವಾರ್ಡಿನ ಮೆಂಬರ್ ಯಾರ್ರೀ?
ಮೈಗೂ ಅದಾರೆ.
ಮತ್ರಿ
ಹಾ ಪಾತ್ ಹೊಡ್ದಾರ ರೀ, ದೋನ್ ಹೊಡ್ದಾರ
ಅಲ್ಲಿ ಊರನವ್ರು ಈಗ ಯಾರು ಮನ್ಯಾಗ?
ಅವ್ರ ಅವ್ರಿ ಅವ್ರಿ ಅವ್ರಿಗೆ ಹೇಳಿದ್ರೆ ಯಾರು ಏನು ಕ್ಯಾ ನಿಮಗೆ ಯಾರು?
ಯಾರ ಅವ್ರ ಹೆಸರು ಗೊತ್ತಿಲ್ಲ ನಮಗ. ಯಾರು ಕೇರ್ ಮಾಡಲ್ಲ ಅವ್ರು. ಈಗ ಮಳೆಗಾಲದಾಗ ಯಾರು ಕೇರ್ ಮಾಡಲ್ಲ ನಮಗ.
ನಾವ್ ಕೇಳಕ್ ಹೋದಂದ್ರ ನಮ್ಮ ಓಟ್ ನಿಮ್ ಬರ್ಲಿಲ್ಲ, ಊರಾಗ ಊರಾಗ ಹೋಗೋ ಕೇಳು ಅಂತ ಅವ್ರ ಅತ್ತಾರಿ.
ಹಾ ಊರಾಗ ಕೇಳಿ ಊರ ಮೆಂಬರ್ಗೆ ಎತ್ತಾರ
ಹಾ, ಊರ ಮೆಂಬರ್ ಕೇಳ್ರಿ.
ಈಗ ಅವ ಏ ಸಲ ಹೇಳೋರ ರೋಡ್ ಮಾಡ್ತೀನಿ ಗಟ್ರ ಮಾಡ್ತೀನಿ ಅಂದ್ರ ಇದೇ ಅನ್ಕೋತೆ ಬಂದ್ರೆ ತಿರುಗಿ ಮಳೆಗಾಲ ಬರ್ತದ ಮಾಡಿಲ್ಲ.
ಮಾಡಿಲ್ಲ.
ಮಾಡಲ್ಲ.
ಹಾ, ಮತ್ ಓಟ್ ಬಂದ್ ಅಂದ್ರ ಕಾಲ್ ಬೀಳ್ಕೊತ ಬರ್ತಾರ.
ಹಾ ಬರೀ ಹೇಳ್ತಾರ, ಬ್ಯಾಸಿಗೆ ಬರತ್ತಾರ, ಹ್ಞೂ ಹ್ಞೂ ಅಂತಾರ, ಬ್ಯಾಸಿಗೆ ಬರ್ತಾರ, ಹಾರಿ ಬಿಡ್ತಾರ, ಹೊಟ್ಟೆ ಹಾಕೊಂಡು ಗೆದ್ದು ಹೋಗ್ಬಿಡ್ತಾರ.
ಏನ್ ರೋಡೆ ಮಾಡ್ಕೊಡ್ಲಿ ಬಾಬಾ. ಮುಂದೆ
ಅಂದ್ರ ನಾವ್ ಹೆಣ್ಮಕ್ಳು ಈ ಮಡ್ಡಿ ಜನಸಂಖ್ಯೆ ಇರಬಾರ್ದು ಅನ್ನೋಪ್ಲೆ ಇತ್ತು. ಇಸ ಕೊಡಿ, ಇಸ ಕೊಡ್ ಸಾಯ್ತೀವಿ ನಾವು. ಹಾ ಈ ಮಳೆ ಬಿದ್ದು ಅಡ್ಡಾಡೋದು ಏನೋ ಇನ್ನ ಇಸ ಕೊಡ್.
ಹ್ಮ್.
ರೋಡ್ ತಗೊಂಡು ಯಾಕಲ್ಲಕ್ಕ ಏನ್ರ ಮಾಡ್ತೀವಿ, ರೋಡ್ ಮಾಡ್ತೀವಿ, ಗಟ್ರ ಮಾಡ್ತಂದಾರಿ. ಅಟ್ಟಿಗೆ ಗಪ್ಪ ಕೂತೀರಿ ಮಾಡ್ತಂದ್ರ ಈಗ ಹೋದ್ರ ಈಗ ಮೈ ಬಂದಂದ್ರೆ ಇವತ್ತು ಬ್ಯಾಸಿಗೆ ಮಾಡ್ತೀವಿ, ಗಟ್ರ ಬಿ ಮಾಡ್ತೀನಿ, ರೋಡ್ ಮಾಡ್ತಂದಾರ.
ಏನ್ ಮಾಡಲ್ಲ ಅವ್ರು, ರೋಡ್
ಮೈ ಬಂದಂದ್ರಿ ಏನ್ ಮಾಡ್ತಂದ್ರ
ಈಗ ಒಂದ್ ಹುಡುಕ್ಯಾರ ನಾವು
ಮಾಡಲ್ಲ, ಗಟ್ರನು ಮಾಡಲ್ಲ.
ನಾವು ನಾವ್ ಮಾಡ್ತಕ್ ಹೊಟ್ಟೆ ತುಂಬ ನಮ್ಗ.
ಒಂದ್ ರೋಡ್ ಇಲ್ಲ, ಒಂದ್ ಗಟ್ರ ಇಲ್ಲ. ಮನೆ ಒಂದ್ ನಾಲ್ಕು ಕಟಕ್ ಹಾಕ್ಯಾರ ನೋಡಿ ಈಗ ಹಿಂಗೆ ಕಿತ್ತ ಮಟ್ಟ ಹುಸುಲ್ ಬೀಳೋಣ ಅದ್ರ ಮ್ಯಾಲ.
ಬೆಳಕ ನೀರ್ ಬಂದ್ರೆ ಚೆಲ್ಲೋದು ಯಾರು ಚೆಲ್ಬೇಕು, ಯಾರು ಬಿಡ್ಬೇಕು ಅಂದ್ರೆ ಹಗಲಾಕ ಹ್ಯಾಂಗಾರ ಯಾರೇ ಕರ್ಕೊತಾರ ನಮ್ಗ? ರಾತ್ರಿ ಯಾರು ಕರ್ಕೊಬೇಕ್ರಿ? ರಾತ್ರಿ ಇಷ್ಟ ಯಾರು ಕರ್ಕೊತಾರ ನಮ್ಗ?
ಎರಡು ಒಂದ್ ಇರ್ತದ, ಎರಡು ಇರ್ತದ ಮನ್ಯಾನ ಸಾಬಾನಿ
ಹಾ, ಯಾರು ಹೇಳ್ಬೇಕು? ಒಂದ್ ಸಲ ಕೇಳ್ತಾರ, ಎರಡ್ ಸಲ ಕೇಳ್ತಾರ. ಓಟ್ ಹಾಕ ಅಂದ್ರ ಹತ್ತು ಸಲ ಒಂದ್ ಸಲ ತಿರ್ಗ ಹತ್ತು ಸಲ ತಿರ್ತಾ, ಬರ್ರಿ ಅವ್ರ ಕೈ ಜೋಡ್ತೀರಿ, ಬರ್ರಿ ನಿಮ್ ಕೈ ಜೋಡ್ತಿರ್ತಾರ. ಈಗ ಮನ್ಯಾಗ ನೀರ್ ಬಂದು ಹಾಕೋರು ಹತ್ತು ಸಲ ಕೇಳಿದ್ರೆ ಯಾರು ಕೇಳ್ತಾ ಇಲ್ಲ. ಯಾ ಮಾಡ್ಕೊ?
ತಾನು ಕುಡಕ್ಕೆ ಸಾಯ್ತೀವಿ ನಾವು. ನಮ್ಗೆ ಇರ್ಲಿಕ್ಕೆ ನಳ್ಳೆ ಇರ್ಲಿಲ್ಲ, ಮಕ್ಕಳಿಗೆ ಬ್ಯಾಚಿಗೆ ಇದ್ದಿಲ್ಲ ಅಂದ್ರೆ ಏನದ? ಹಾ ಏನ ಸತ್ತಿದ ಉಪಯೋಗ ಅದ ನಮ್ದು.
ಈಗ ನೀರ್ ಚೆಲ್ಲಿ ನಡಗ್ ನಡ ಹೊಟ್ಯಾದ್ರಿ, ನಡಗ್ ನಮ್ಮ ಮೈ ಕೈ ತಪ್ಪಾಗ್ಯದ ನೀರ್.
ಒಟ್ಟು ಮೈ ಕೈ ತಪ್ಪಾಗ್ಯದ. ಈ ನಮ್ಮನೆ ಬೆಚ್ಚ ಬೆಳಗಾನ ರಾತ್ರಿ ಒಂದಾಗ್ಯದ ಟೈಮ್ ಏಕ್ ಚಲ್ಲಕತ್ತಿ ನೀರ್ ನಾವು ಹೇಳ್ರಿ ನೋಡ ನಮಗ.
ಇಲ್ಲ, ಈಗ ಹೋಗಿ ಬಂದು ಹೋಗ್ ಮತ್ತ್ ಬಾಗಿಲ ಕುಂದ್ರ ಎತ್ತಿಲ್ರಿ ಅವ ಮೈಬು.
ಬಾಗಲ್ ಬಡದ್ರು ಹೇಳಲ್ ತಯಾರಿಲ್ಲ.
ಬಾಗಿಲ್ ಬಡದ್ರ ಹೇಳಲಾಗೇನ್ರಿ ಅವ. ಯಾಕ
ಬೆಳಗನ ತದ ತದ ನಡ್ಕಲ್ಕತ್ತಿ ಈ ಸದ್ ನಾವು.
ಒಬ್ಬೊಬ್ರು ಮಾತಾಡ್ರಪ್ಪ, ಒಬ್ಬೊಬ್ರು ಮಾತಾಡ್ರಿ.
ಎಟ್ಟ ತೆಗಿಬೇಕು, ಮುಣ್ಬೇಕ, ಬೀಳ್ಬೇಕ ನೆಲಕ್ಕ ನಾವು ಮುಕ್ಕೋಬೇಕ ಎಲ್ಲಿ ಹೇಳ್ರಿ ನೋಡೋನು. ನಾವು ಮನುಷ್ಯರೇ ನಾಲ ನಮ್ಗೆ ಮಡ್ಡಿ ಮಂದಿ ಇರ್ಬಾರ್ದು ಅಂದ್ರೆ ಅಂದ್ರೆ ಇಸ ಕೊಡ್ರಿ ಸೈತಿ ನಾವು ಕುಡ್ದಕೇರೆ ಚಂತನ ದುಡಿಲಾರ್ದ ನಮ್ ಹೊಟ್ಟೆ ತುಂಬಲ್ಲ. ಈಗ ಬೆಳಗಾನ ನೀರ್ ಎಟ್ಟು ಚೆಲ್ಬೇಕು ನಾವು, ಹೊಟ್ಟೆ ತಿನ್ಬೇಕೇನೋ ದುಡ್ದು ನಿದ್ದೆ ಗಟ್ಟಿ ಮನ್ಕೊಳ್ ಜಾಗ ಬೇಸಿಗೆ ಇದ್ರ ನಾವು ಅದ್ದಾಗಿದ್ದ ತಿಂದರೆ ಬೀಳ್ತೀವಿ. ಒಟ್ಟು ಮೈ ಮೇಲೆ ನೋಡ್ರಿ, ಮನಿ ತುಂಬ ನೀರ ಎಟ್ಟ ತುಂಬೇಕ್ರಿ ನೀರ್ ನಾವು.
ನಿಮ್ಮ ವಾರ್ಡಿನ ಮೆಂಬರ್ಗೆ ಹೇಳಿರಿ ನಿಮ್ಮ ನಿಮ್ಮ
ಯಾರ್ಯಾರಿ ನಮ್ಮ ಮೆಂಬರ್ಗಳು ಯಾರ ಬರ್ಜೆ ಅನ್ನತ್ತ ಆಯ್ತು ಆಯ್ತು ಅಲ್ಲೇ ಮೈಬಾನ ಕೇಳತ್ತ, ನೀವೇ ಕೇಳ, ನಿಮ್ಮ ದೋನ್ ಆಡ್ದಾರ ಕೇಳತ್ತಾರಿ.
ಹಾ ರೀ, ಅವ್ರು ಮೇ ಮೆಂಬರ್ಗಳು ಹೇಳಿದ್ರಿ ಒಬ್ರ ಮ್ಯಾಗ ಒಬ್ರ ಮ್ಯಾಗ ಹಾಕ್ಲಕತ್ತಾರ.
ಹಾ ಹಾ ಒಬ್ರ ಮೇಲೆ ಒಬ್ರು ಹಾಕ್ತಾರಿ. ಈ ಸದ್ ನೋಡಿ ನೀವೇ ನೋಡಿ ಎಲ್ಲಾರು. ನೀ ಎಲ್ಲಿ ಯಾವಾಗ ಇಲ್ಲಿ ತನ ನೀರ್ ಇತ್ತು ಒಟ್ಟು ಒತ್ಕೋತ ಒತ್ಕೋತ ಅಲ್ಲಿ ಒಳಗೋರಿ ಅಲ್ಲಿ ತಿತ್ತ ನಿಂತಾವ. ಬೆಳಗಾನಿ ನಮ್ಮನೆ ಮಳೆಗಾಲ ಬಂದಾಗ ಇಟ್ಟೆ ಆತಾವ ನಮಗ. ಬ್ಯಾಸ್ಯಾಗ ಇಟ್ಟೆ ನಾವು ನಿದ್ದೆ ಮಾಡ್ಬೇಕು. ಮಳೆಗಾಲ ಬತ್ತ ಬೆಳಗಾನ ಇಟ್ಟೆ ಅದ. ಕಣ್ಣಿ ಕಣ್ಣು ಹತ್ರ ತುಂಬೋದು ಚಲೋದು ತುಂಬೋದು ಚ ಒಂದು ಗಟ್ರ ಇಲ್ಲ, ಒಂದು ರೋಡ್ ಇಲ್ಲ ನಮಗ್ ಹೋಲಕ್ಕ.
ಮತ್ ನೀವೆಲ್ಲ ಹೆಣ್ಮಕ್ಳು ಹೋಗಿ ಪಂಚಾಯತ್ ಮುಂದೆ ಕುಂಡಿರ್ಬೇಕ್ರಿ.
ಹೋರಿ ಏನ್ರಿ ಮಳಿ ರೀ ಒಂಬತ್ತಕ್ಕೆ ಚಾಲ ನೋಡ್ರಿ ಮಳಿ.
ಮಳಿ ಯಾವಾಗ ಬಂದರಿ? ನಿಮ್ಮ ಮನ್ಯಾಗ ಹೊಕ್ಕೇವ್ರಿ ನೀರ?
ಹ್ಞೂ ರೀ, ಒಳಗೆ ಹೊಕ್ಕಾರ ನೋಡ್ರಿ.
ಯಾರು ನಿಮ್ಮ ಓಣ್ಯಾನ ಮೆಂಬರ್ಗಳು ಯಾರು ಬಂದ್ ಕೇಳಿದ್ರೇನು?
ಯಾರು ಏನು ಕೇಳಿ ನೋಡ್ರಿ. ನಾ ಎಷ್ಟು ಚೀಲ ಕತ್ತಂದ್ರೆ ಹೊರಗೆ ಬಂದು ಯಾರು ಕೇಳಿ ಹ್ಞೂ ರೀ, ಎಷ್ಟು ಚೆಲ್ಲ ಕತ್ತಿ ಎಷ್ಟು ಚೆಲ್ಲ ಕತ್ತಂದ್ರಿ ಎರಡು ಚರ್ಚೆ ಹೆಂಗೆ ಹೆಚ್ಚಿಗೆ ಬರಕತ್ತೀರಿ.
ಹಾ ಹಾ
ನಾವು ಎಷ್ಟು ಚೆಲ್ಬೇಕು ಏನು ಹೋಗ್ಬೇಕು ಅವ್ರಿ ಸಾಹೇಬ್ ನಾವು.
ಟೈಮ್ ಈಗ ಹನ್ನೆರಡು ಆಗಾದ್ರು ಟೈಮ್ ನೀವು ನೀರು ಬಳಕೋತೇ ಇದೀರಿ, ಇನ್ನ ಮಕ್ಕೊಂಡಿಲ್ರಿ.
ಹ್ಞೂ ರೀ, ಹೊಟ್ಟೆ ಮಾಡ್ಕೊಂಡು ನೋಡ್ರಿ.
ಹಾ,
ಇದು ಚೆಲ್ಕತ್ತ ಇದ್ದೀರಿ, ಎಷ್ಟು ಹ್ಯಾಂಗ ಚರ್ಚೆ ಹೆಂಗೆ ಹೆಚ್ಚಿಗೆ ಬರ್ಲಕತ್ತಾರ ನೀರು, ಹ್ಯಾಂಗ ಚರ್ಚೆ ಹೆಂಗೆ ಹೆಚ್ಚಿಗೆ ಬರ್ತಾವ್ರಿ ನೀರು.
ನಿಮ್ಮ ವಾರ್ಡ್ ಮೆಂಬರ್ ಹೇಳಿದ್ರ ಇದ್ರ ಬಗ್ಗೆ ಏನು ಗಮನ ಹರಿಸಿಲ್ಲ.
ಏನಿಲ್ಲ ನೋಡ್ರಿ, ಎಷ್ಟು ಹೇಳ್ಕತ್ತ ಹೋಗಿ ಹೇಳಿದ್ರೆ ಬಂದ ನೋಡಿ ಸಾಹೇಬ್ರು. ಹ್ಯಾಂಗ ಮಾಡ್ತೀರಿ? ಏನು ನಮ್ಮ ಮನ್ಯಾಗ ಚೆಲ್ಲಾರ ರೀ, ಮುದ್ಕ ಮುದ್ಕ ಇದ್ದೀರಿ.
ನಾಕ್ ನಾಕ್ ಮನಿಗಳು ಕಟ್ಕೋತ ನಾವ್ ಹಿಂಗೆ ಓಟ್ ಹಾಕೋತ ಹೋದ್ರ ಮುಂದಿನ ಸಾರಿ ಓಟ್ ಹಾಕ್ಲಿಕ್ ಬಂದಲ್ಲವ ಮೆಟ್ ತೊಗೊಂಡ್ ನಿಂದಿರ್ಬೇಕು.
ಈಗ
ಹಾ, ಅವಾಗ ಅವ ಅವ್ರ ಐದ್ನೂರ್ ರೂಪಾಯಿ ಕೊಟ್ಟು ಅಂದಾಗ ಐದ್ನೂರ್ ರೂಪಾಯಿ ಕೊಟ್ಟು ನಿಮ್ಗೆ ಓಟ್ ಹಾಕಂದ ನೀವು ಹಾಕ್ಬಾರ್ದು. ನೀವೇನ್ ದುಡಿಯಲ್ಲ, ದಿನಕ್ಕೆ ಐದ್ನೂರ್ ರೂಪಾಯಿ ದುಡಿಯಂಗಿದ್ದೀರಿ ನೀವು. ಹಾ, ಒಂದ್ ನಾಯಿ ಮರಿ ಕಿಮ್ಮತ್ತ ಮೂರ್ ಸಾವಿರ ರೂಪಾಯಿ ಅದ.
ಬೇಕಾದಂಗ ದುಡಿಯಲ್ರಿ ನೀವು.
ನೀವು ಐದ್ನೂರ್ನಾಗ ಓಟ್ ಹಾಕಿದ್ರೆ ನಿಮ್ದು ಇಜ್ಜತ್ ಏನ್ ಉಳಿತು? ಐದ್ನೂರ್ನಾಗ ನೀವು ನೀವು ಮಾರ್ಕೊಂಡಾಗ ನೀವು ಹಾ ನಿಮ್ಮಷ್ಟಕ್ಕ ನಿಮ್ಮಷ್ಟಕ್ಕ ನೀವು ಐದ್ನೂರ್ ರೂಪಾಯಿ ಸಲಕ್ ಮಾರ್ಕೊಂಡಂಗದು.
ಗಪ್ಪು ಮುಚ್ಕೊಂಡು ಬಂದ್ ಇಟ್ಕೋತಾರೆ. ಐದ್ನೂರು ರೂಪಾಯಿ ಕೊಟ್ಟು ಅವ್ರ ಹೊಸ ಮಂದಿ ಕೂತ್ ನಡಿಬೇಕಾ?
ಒಂದ್ ನಾಯಿ ಮರಿ ಹುಟ್ಟಿದ ನಾಯಿ ಮರಿ ಕಿಮ್ಮತ್ತ ಮೂರ್ ಸಾವಿರ ಅದ ರೀ. ನೀವು ಅದಕ್ಕ ಕಿಮ್ಮತ್ ನಿಮ್ದು ಕಡಿಗೆ ಐತಲ್ಲ, ಐದ್ನೂರ್ ತಗೊಂಡ್ ಓಟ್ ಹಾಕೋತೀರಿ.
ಹಾ ಹಂಗೆ ಐತಮ್ಮ. ನಾವ್ ಒಂದ್ ರೂಪಾಯಿ ಅಂದ್ರುನು ತಿಂದಾರೆ ಅಂದಾರ ನಮ್ಗ.
ಈಗ ನೀವು ರೊಕ್ಕ ತೊಂದಿದಿಲ್ಲ ಅಂದ್ರೆ ಅವ್ರ ಮನಿಗೆ ಹೋಗಿ ಈಗ ಬಾಯಿ ಬಡದಿರಿ, ಈಗ ಮೈಗೆ ಮನಿಗೆ ಹೋಗಿ ಬಾಗಿಲು ಬಡದಿರಿ.
ಬಾಗಿಲ್ ಮಾಡ್ತೀನಿ, ಏ ಮೈಬು ಏ ಮೈಬು ಅಂತ ಅದ್ರಿ.
ನಿಮ್ ಸಲುವಾಗಿ ಒಂದ್ ಮಿನಿಟ್ ರೀ, ನಿಮ್ ಸಲುವಾಗಿ ಅವ ಬರ್ಬೇಕು ಬರ್ಬಾರ್ದು?
ಹಾ, ಕೇಳ್ರಿ, ಇಪ್ಪತ್ತು ಮಂದಿ ಆಗಿರಿ.
ಬರ್ಬೇಕು. ಬಂದಿತ್ತು ಏನಾಗ್ಯದವ ಏನಾಗಿಲ್ಲ, ನಾನು ಎರಡ್ ಮನಿಗಳು ನಡ್ರಿ ಮಕ್ಕೋತಿ ಇವತ್ತೊಂದ್ ದಿನ, ನಾಳೆ ಬಂದ್ ಕೇಸ ನಾ ಕ್ಲೀನ್ ಮಾಡ್ಕೊಡ್ತೀನಿ ಅಂದ್ರೆ ಏನಾಗ್ತಿತ್ತು?
ಹಾ, ಅಲ್ಲಿ ಹಿಂಗ್ ಹೋದ್ರೇನಿಲ್ಲ ನಡ್ರಿ.
ಬರ್ತಿದ್ದಿಲ್ಲ. ಹಾ
ರಾತ್ರಿ
ಬಾಗಿಲ್ ಮಾಡ್ತೀನಿ, ಏ ಮೈಬು ಏ ಮೈಬು ಅಂತ ಅದ್ರಿ.
ನೋಡ್ರಿ, ಒಂದ್ ಒಂದ್ ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರ ಒಂದ್ ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರ ಅವ್ನ್ ಕರ್ತವ್ಯ ಅದ.
ಅಲ್ಲೇನ್ ಚಂದ ಅದ ನಿಂತದ ಅಲ್ಲಿ ಬಿ ಈಗ.
ಸತ್ತಾರ ಏನು ಜೀವನ ಯಾರಿಗ್ ಕೊಂಡ್ಯಾರ?
ನಮ್ಗ ಒಂದ್ ನೋಡ್ರಿ ಬಂದ್ಕೆ ಏನಾರ ಮಾಡಂತ ಹೇಳ್ರಿ ಅಂದಾರ.
ಈಗ ನೀವು ಪಂಚಾಯತಿಗೆ ಹೇಳಿದ್ ಹೇಳಿ ಬಂದಿರಿ, ಹೇಳಿ ಬಂದ್ರು ಏನೂ ಮಾಡಲಾಗ್ಯಾರ ಕೆಲಸ.
ಇಲ್ಲ ಇಲ್ರಿ, ಏನು ಏನು ಮಾಡಿಲ್ರಿ ನಮ್ಗ ಅವ್ರು.
ಏನು ಒಂದ್ ಮನಿ ಮಾಡಿಲ್ಲ, ಒಂದು ಸುಡುಗಾರ ಮಾಡಿಲ್ಲ ನಮಗ.
ಅಜ್ಜಿ ಮತ್ ನಮ್ಗ್ ನೋಡಿಲ್ಲ ರೀ ಅವ್ರು, ನಿಗದಾಗ ತಗೊಂಡಿಲ್ರಿ.
ಏನು ಒಂದು ರೊಕ್ಕ ರೂಪಾಯಿ ಏನು ಅನ್ನೋದು ಏನು ಗೊ- ಗೊತ್ತೇ ಇಲ್ಲ.
ಅಜ್ಜಿ ಮತ್ ನಿಗದಾಗ ತಗೊಂಡಿಲ್ಲ ನಮ್ಗ್ರಿ ಅವ್ರು.
ಹ್ಯಾಂಗ್ ಮಾಡ್ತೀರಿ?
ಒಂದ್ ಯಾವಾಗ ನೀರ್ ಚೆಲ್ಲಾಕತ್ತೀವ್ರಿ, ಇನ್ನ ಅದ್ರ ನೀರ್ ನಮ್ಮ ಮನ್ಯಾಗ.
ನಾಲ ಇದ್ದಂಗ.
ಘಟನೆಯ ನಂತರ ಗ್ರಾಮ ಯುವಕ ರಹೀಂ ಖಾನ್ ಹಾಗೂ ಐದರ ಜಿಎನ್ಪಿ ಗೆಳೆಯರ ಬಳಗ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಪರಿಹರಿಸುವಂತೆ ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಿದರು. ಮಳೆ ನೀರು ಸರಾಗವಾಗಿ ಹರಿಯುವಂತೆ ಚರಂಡಿ ನಿರ್ಮಾಣ ಮಾಡಬೇಕು, ಇಲ್ಲದಿದ್ದರೆ ಬಡ ಕುಟುಂಬಗಳು ಪ್ರತಿದಿನವೂ ಹೀಗೆ ಸಂಕಷ್ಟ ಅನುಭವಿಸಬೇಕಾಗತ್ತೆ ಎಂದು ಅವರು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿಗೆ ಎಚ್ಚರಿಕೆ, ನಮ್ಮ ಬೇಡಿಕೆಗಳನ್ನು ಪರಿಹರಿಸದಿದ್ದರೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸುತ್ತೇವೆ ಎಂದು ರಹೀಂ ಶೇಖ್ ಎಚ್ಚರಿಕೆ ನೀಡಿದರು. ಅವರು ಮುಂದುವರೆದು, ಇದು ಕೇವಲ ವಾರ್ಡ್ ಐದರ ಸಮಸ್ಯೆಯಲ್ಲ, ಇಡೀ ಗ್ರಾಮದ ಎಲ್ಲ ವಾರ್ಡ್ಗಳಲ್ಲಿ ಚರಂಡಿ, ಬೀದಿ ದೀಪ, ರಸ್ತೆ ವ್ಯವಸ್ಥೆಗಳಿಲ್ಲ. ಈಗಲಾದರೂ ಪಿಡಿಒ ಮತ್ತು ಪಂಚಾಯತ್ ಅಧ್ಯಕ್ಷರು ಎಚ್ಚೆತ್ತುಕೊಂಡು ಗ್ರಾಮಾಭಿವೃದ್ಧಿಗೆ ಮುಂದಾಗಬೇಕು ಎಂದು ಗ್ರಾಮಸ್ಥರ ಪರವಾಗಿ ಸ್ಪಷ್ಟ ಸಂದೇಶ ನೀಡಿದರು. ಸ್ಥಳೀಯ ಆಡಳಿತ ಅಧಿಕಾರಿಗಳು ಮತ್ತು ಪಂಚಾಯತ್ ಪ್ರತಿನಿಧಿಗಳು ಇಂದಿರಾನಗರದ ಈ ಗಂಭೀರ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ದೇವಲ ಗಾಣಗಾಪುರನೊಳಗೆ ಸತತವಾಗಿ ಎರಡಿಲ್ಲ ಮೂರು ದಿವಸ ನಡೆದು ಮಳೆ ಅದ. ದೇವಲ ಗಾಣಗಾಪುರ ಒಳಗೆ ಎಲ್ಲ ಕಡೆಗೆ ಎಲ್ಲ ಗಲ್ಲಿ ಒಳಗೂ ಮಳೆ ಅದ, ಎಲ್ಲ ಊರಾಗೂ ಮಳೆ ಅದ. ಈಗ ಟೋಟಲಿ ಮಳೆ ಜಾಸ್ತಿ ಆಗ್ಯದ ಆಗರ್ಲಿಂದ ಇಂದಿರಾನಗರ್ ಮಡ್ಡಿಯಲ್ಲಿ ಸುಮಾರು ಬಡ ಮನೆ ಮನೆಗಳಲ್ಲಿ ನೀರು ಉಕ್ಕವ್ರಿ. ನೀರು ಉಕ್ಕರ್ಲಿಂದ ಅವ್ರಿಗೆ ಭಾಳಷ್ಟು ಹಾನಿ ಆಗ್ಯದ. ಹಾನಿ ಅಂದ್ರೆ ಅವ್ರಿಗೆ ಮಲ್ಕೊಳಕ್ ಜಾಗ ಇಲ್ಲ, ವ್ಯವಸ್ಥೆ ಇಲ್ಲ. ಅವ್ರು ಬೇರೆ ಮನ್ಯಾಗ ಮಲ್ಕೊಂಡ್ರಿ ಈಗ ಹೋಗಿ. ಈಗಾಗಲೇ ನಮಗೆ ಫೋನ್ ಹಚ್ಚಿ ಕರೆದಿದ್ರು. ನನಗೆ ಹೋಗಿದ್ ನಾ ಸಮಸ್ಯೆ ನೋಡ್ದ, ಮನೆಯೊಳಗೆ ಪೂರ್ತಿ ನೀರವ, ಎಲ್ಲ ಬಾಂಡೆ ಗಿಂಡೆ ನೀರಾಗ ತೇಲಾಡ್ತಾವ. ಅದೇ ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು, ಐದು ವಾರ್ಡ್ದ ಸದಸ್ಯರ ಬಲ್ಲಿ ಹೋಗಿದ್ರೆ ಅವ್ರ ಮನೆ ಬಾಗಿಲು ತಟ್ಟಿದ್ರೆ ಇವಾಗ ಅವ್ರು ಹೇಳ್ತಾರಂತ, ಇಲ್ಲಿ ನಿಮ್ಮ ಓಟ್ ಎಲ್ಲಿದ ಅಲ್ಲಿ ಹೋಗಿ ಕೇಳ್ರಿ, ನನಗೆ ಸಂಬಂಧ ಇಲ್ಲ ನಿಮ್ಮ ಓಟ ಅಂತ ಹೇಳ್ಯಾರತ್ತ. ಹಿಂಗೆ ಹೇಳಕ್ಕಿದ್ರೆ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಲಕ್ಕ ಅರ್ಹತೆ ಅರ್ಹತೆನೇ ಇಲ್ಲ.
ಹೀಗಾಗಿ ಎಲ್ಲ ಪಂಚಾಯತಿಯ ಅಧಿಕಾರಿಗಳಾಗಲಿ, ವಾರ್ಡ್ ಮೆಂಬರ್ಗಳಾಗಲಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಏನಾದರೂ ಒಂದು ಪರಿಹಾರ ಮಾಡಬೇಕು. ಮಾಡಲಿಲ್ಲ ಅಂದರೆ ಮುಂದಿನ ಬರೋ ದಿನಗಳಲ್ಲಿ ಗ್ರಾಮ ಪಂಚಾಯತಿಯನ್ನು ಚಾವಿ ಹಾಕಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಹೀಗಾಗಿ ನಂದು ಈ ಮಾತ ಎಲ್ಲ ಅಧಿಕಾರಿಗಳಿಗಾಗಲಿ, ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ತನ ಇವೆಲ್ಲ ಹೋಗಬೇಕು. ಇದಕ್ಕೂ ನೀವು ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾಳೆನೆ ಬೆಳಿಗ್ಗೆ ಕೈಗೊಳ್ಳಿಲ್ಲ ಅಂದರೆ ಪ್ರತಿಭಟನೆ ಮಾಡೋದಂತೂ ಗ್ಯಾರಂಟಿ. ಇದಕ್ಕೆ ಎಲ್ಲಾದರೂ ಹೋಲಿ, ಜನಗೋಸ್ಕರ ಜನಗಳಿಗೋಸ್ಕರ ನಮ್ಮ ಜೀವನೇ ಹೋಲಿ ಕೊಡ್ತೀನಿ. ಬಟ್ ಜನಗಳಿಗೋಸ್ಕರ ಏನು ಅವರಿಗೆ, ಜನಗಳಿಗೋಸ್ಕರ ಅವ್ರಿಗೇನು ಅವ್ರಿಗೆ ಹಾನಿಕರ ಆಗ್ ಆಗ್ಬಾರ್ದು. ಅವ್ರು ಆರಾಮಾಗಿರ್ಬೇಕು ಅಷ್ಟೇ ನಂದು ವಿನಂತಿಗೆ. ಧನ್ಯವಾದಗಳು.